ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ಪುನರ್ವಿ ಸಂಸ್ಕಾರ್ಗೆ ಸ್ವಾಗತ ಸುಸ್ವಾಗತ. ವಿದ್ಯಾರ್ಥಿ ಮಿತ್ರರೇ, ಈ ಒಂದು ವಿಡಿಯೋದಲ್ಲಿ ನಾವು ನಿಮ್ಮ 2nd PUC ಪದ್ಯ ಭಾಗವಾದಂತಹ kadadida salilam tilivandade ಅನ್ನುವಂತಹ ಪದ್ಯದ ಸಂಪೂರ್ಣವಾದಂತಹ ಸಾರಾಂಶವನ್ನ ತಿಳಿಸ್ಕೊಡ್ತಾ ಹೋಗ್ತಾ ಇದೀನಿ ವಿತ್ ಎಕ್ಸ್ಪ್ಲನೇಷನ್ ಸಮೇತ. ಸೊ ಈ ಒಂದು ವಿಡಿಯೋನ ನೋಡೋದಕ್ಕಿಂತ ಮುಂಚೆ ಇನ್ನೂ ಕೂಡ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡಿ. ಯಾಕಪ್ಪ ಅಂತಂದ್ರೆ ಮುಂದೆ ಬರುವಂತಹ ಮಾಡಲ್ ಕ್ವಶನ್ ಪೇಪರ್ಸ್ ಆಗಿರ್ಬೋದು, ಆಮೇಲೆ ಇಂಪಾರ್ಟೆಂಟ್ ಕ್ವಶನ್ಸ್ ಆಗಿರ್ಬೋದು, ಅಥವಾ scholarship ಅನೌನ್ಸ್ಮೆಂಟ್ ಆಗಿರಬಹುದು, ಎಲ್ಲ ರೀತಿಯಾದಂತಹ ಎಜುಕೇಶನ್ ಅಪ್ಡೇಟ್ಸ್ ನ ಕೊಡ್ತಾ ಹೋಗ್ತಾ ಇರ್ತೀವಿ. ಮತ್ತೆ ಯಾಕೆ ತಡ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ನ ಕ್ಲಿಕ್ ಮಾಡಿ, ಆಲ್ ಅನ್ನ ಒತ್ತಿ ಅಂತ ಹೇಳ್ತಾ ಈ ಒಂದು ವಿಡಿಯೋಗೆ ಇವತ್ತು ಲೈಕ್ಸ್ ಎಕ್ಸ್ಪೆಕ್ಟ್ ಮಾಡ್ಬೋದಲ್ವಾ? ಬನ್ನಿ ಈಗ ವಿಡಿಯೋನ ಶುರು ಮಾಡೋಣ. ಅದರಲ್ಲಿ kadadida salilam tilivandade nagachandra. ಅದರಲ್ಲಿ ಪ್ಯಾರ ವೈಸ್ ನಾನೇನ್ ಮಾಡ್ತೀನಪ್ಪ ಅಂದ್ರೆ ಬರೀ ಸಾರಾಂಶ ಮಾತ್ರ ಹೇಳ್ಕೊಂತ ಹೋಗ್ತಾ ಇರ್ತೀನಿ. ಇದು ನಿಮ್ಮ ಭಾವಾರ್ಥಕ್ಕೂ ಕೂಡ, ಅಂದ್ರೆ ಏನು ನಿಮ್ಮ 2nd PUC annual exam ನಲ್ಲಿ ಭಾವಾರ್ಥ ಕೇಳ್ತಾರೆ, ಅದಕ್ಕೂ ಕೂಡ ಇದು ಅನುಕೂಲ ಆಗ್ತಾ ಹೋಗ್ತಾ ಇರುತ್ತೆ ವಿದ್ಯಾರ್ಥಿ ಮಿತ್ರರೇ. ಬನ್ನಿ ಈಗ ನೋಡೋಣ ಸಾರಾಂಶವನ್ನ. ಅದರಲ್ಲಿ ಮೊದಲನೆಯ ಸಾರಾಂಶವನ್ನ ನೋಡ್ತಾ ಹೋಗೋಣ. ಓಕೆ, ಸಾರಾಂಶ. ravana ನು ಧ್ರುವಮಂಡಲದಂತೆ ನಿಶ್ಚಲನಾಗಿ ನಿಂತುಕೊಂಡು ಮನೋನಿಗ್ರಹವನ್ನ ಮಾಡಿ ದಿವ್ಯ ಮಂತ್ರ ಉಚ್ಚಾರಣೆಯಿಂದ ಬಹುರೂಪಿಣಿ ವಿದ್ಯೆಯ ಸಾಧನೆಯನ್ನ ಮಾಡುತ್ತಾನೆ. ಬಹುರೂಪಿಣಿ ವಿದ್ಯೆಯನ್ನ ಒಲಿಸ್ಕೊಳ್ತಾನೆ. ಯಾರು? ravana. ಸರಿ, ಒಲಿಸ್ಕೊಂಡ ನಂತರ ravana ನ ಎದುರು ಹೇಗೆ ವಿದ್ಯಾದೇವತೆ ಪ್ರತ್ಯಕ್ಷವಾದಳು ಎನ್ನುವ ವಿವರಣೆ ಮೊದಲ ಭಾಗದಲ್ಲಿ ಇರುವಂಥದ್ದು. ravana ಮಂತ್ರೋಚ್ಚಾರಣೆಯಿಂದ ಪ್ರಸನ್ನಳಾದ ವಿದ್ಯಾದೇವತೆಯು ಮುಂಗಾರ ಸಿಡಿಲಿನ ಆರ್ಭಟವನ್ನ ಮೀರುವಂತೆ ಯಮನ ನಾಲಿಗೆಯು ಕಂಪಿಸಿತ್ತೆಂಬಂತೆ ತನ್ನ ಕರಗಳನ್ನ ಹರಡಿಕೊಂಡು ಹೇಳು ಹೇಳು ಎಂದು ನುಡಿದು ravana ನ ಎದುರು ಪ್ರತ್ಯಕ್ಷಳಾಗ್ತಾಳೆ. ಈ ಒಂದು ಪ್ಯಾರದಲ್ಲಿ ಏನು ವಿದ್ಯಾದೇವತೆ ಪ್ರತ್ಯಕ್ಷಳಾಗ್ತಾಳಲ್ವಾ, ಯಾವ ರೀತಿಯಾಗಿ ಪ್ರತ್ಯಕ್ಷಳಾಗ್ತಾಳೆ ಅನ್ನುವಂಥದ್ದನ್ನ ಈ ಒಂದು ಸಾಲಲ್ಲಿ ನೋಡ್ತಾ ಹೋಗ್ತಾ ಇರ್ತವೆ. ಹಾಗೇನೆ ವಿದ್ಯಾರ್ಥಿ ಮಿತ್ರರೇ, ಮುಂದುವರಿದು ಹಾಗೆ ಪ್ರತ್ಯಕ್ಷಳಾದಂತಹ ಯಾರು ವಿದ್ಯಾದೇವತೆಯು ravana ನಲ್ಲಿ ಹೀಗೆ ಹೇಳ್ತಾಳೆ. ಏನಪ್ಪಾ ಅಂತಂದ್ರೆ, ಚಕ್ರಧಾರಿಯಾದ ಲಕ್ಷ್ಮಣನನ್ನು ಮತ್ತು ಚರ್ಮ ದೇಹಧಾರಿಯಾದ ರಾಮ ಇವರಿಬ್ಬರನ್ನ ಉಳಿದು ಮಿಕ್ಕವರನ್ನೆಲ್ಲ ನಾಶಗೊಳಿಸುತ್ತೇನೆ ಅಂತ ಆ ಬಹುರೂಪಿಣಿ ವಿದ್ಯಾದೇವತೆ ಪ್ರತ್ಯಕ್ಷಳಾದಾಗ ravana ನಿಗೆ ಹೇಳ್ತಾಳೆ. ಆಗ ravana ನ ಹೇಳ್ತಾನೆ, ಮಿಕ್ಕವರ ಸಾವಿನಿಂದ ನನಗೇನು ಪ್ರಯೋಜನ ಎನ್ನುತ್ತಾ ಆ ವಿದ್ಯಾದೇವತೆಗೆ ನಮಸ್ಕರಿಸಿ ಶಾಂತಿ ಜಿನಭವನವನ್ನ 3 ಬಾರಿ ಪ್ರದಕ್ಷಿಣೆಯನ್ನ ಮಾಡುತ್ತಾನೆ. ಅಷ್ಟರಲ್ಲಿ ರಾಮನ ಪಾಳೆದವರಾಗಿದ್ದಂತಹ ಅಂಗದಾದಿಗಳು ಲಂಕೆಗೆ ತೆರಳಿರ್ತಾರೆ. ಲಂಕೆಗೆ ತೆರಳಿ ತಮ್ಮ ಅಟ್ಟಹಾಸವನ್ನ ಮೆರೆದು ಮರಳಿ ತಮ್ಮ ಬೀಡನ್ನ ಪ್ರವೇಶಿಸಿದ್ದರು. ಇನ್ನು ಇದು ಇಷ್ಟು ಮೊದಲನೇ ಪ್ಯಾರದಲ್ಲಿ ಬರುವಂತದ್ದು ವಿದ್ಯಾರ್ಥಿ ಮಿತ್ರರೇ. ಇನ್ನು ಎರಡನೇ ಪ್ಯಾರದಲ್ಲಿ ಏನ್ ಬರುತ್ತೆ ಅಂತ ನೋಡೋಣ.
ಈ ಕಡೆಯಲ್ಲಿ ರಾವಣನು ತನ್ನ ಅಂತಃಪುರದ ಸ್ತ್ರೀಯರನ್ನ ನಿಂದಿಸಿ ಬೈದು ಭಂಗಿಸಿದ ಅಹಂಕಾರಿಗಳನ್ನ ಅಂದ್ರೆ ಅಂಗದಾದಿಗಳನ್ನ ಕೊಲ್ಲಬೇಕೆಂಬ ಅತಿಯಾದ ಕ್ರೋಧದಿಂದ ಏಟು ತಿಂದ ಸಿಂಹದಂತೆ ಗರ್ಜಿಸಲು ಮುಂದುಗಡೆಯಲ್ಲಿ ಕೆಂಪುಗರಿ ಮೂಡಿದ ದುಂಬಿಗಳ ಸಾಲು ವಿಸ್ತರಿಸಿದಂತೆ ಚಾಚಿದ್ದ ಮಯತನೂಜೆಯ ಅಂದ್ರೆ ಮಯತನೂಜೆ, ಮಯನ ಮಗಳು ಮಂಡೋದರಿ, ತನುಜೆ ಅಂದ್ರೆ ಮಗಳು, ಈ ಮಯತನೂಜೆಯ ಬಾಡಿದ ಮುಖ ಕಮಲವನ್ನ ನೋಡ್ತಾನೆ ravana. ಯಾವಾಗ ravana ಮಂಡೋದರಿಯ ಮುಖ ಕಮಲವನ್ನ ನೋಡ್ತಾನೋ ಆಗ ನೋಡಿ ಹೇಳ್ತಾ ಹೋಗ್ತಾನೆ, ಮಂಡೋದರಿಯ ಸಹಿತವಾಗಿ ತನ್ನ ಪತ್ನಿಯರನ್ನ ನೋಡಿ ಅವರನ್ನ ಉದ್ದೇಶಿಸುತ್ತಾ ravana ಹೀಗೆ ಹೇಳುತ್ತಾನೆ, ನಿಮಗಿಷ್ಟು ಅಪಮಾನವನ್ನುಂಟು ಮಾಡಿದ ಅಂಗದಾದಿಗಳನ್ನು ಹುಬ್ಬು ಗಂಟಿಕ್ಕುವ ಮಾತ್ರದಿಂದಲೇ ಬಂಧಿಸಿ ಸೆರೆ ಹಿಡಿದು ನಿಮ್ಮ ಮುಂದೆ ತಂದು ದಂಡಿಸುವುದರ ಮೂಲಕ ನಿಮಗಾದ ಅಪಮಾನವನ್ನ ಕಳೆಯುತ್ತೇನೆ ಎಂದು ಅವರನ್ನ ಸಮಾಧಾನಪಡಿಸಿ ಶಾಂತಿ ಜಿನ ಭವನದಲ್ಲಿ ಮಹಾಪೂಜೆಯನ್ನ ಮಾಡಿಸ್ತಾನೆ. ಪೂಜೆಯನ್ನ ಪೂರೈಸಿದ ನಂತರ ನಿಯಮದಂತೆ ರಾವಣನು ದಿವ್ಯವಾದ ಪ್ರಸಾದ ಭೋಜನವನ್ನುಂಡು ಆ ಬಳಿಕ ಬಹುರೂಪಿಣಿ ವಿದ್ಯೆಯ ಪ್ರಭಾವವನ್ನು ಪರೀಕ್ಷಿಸಿ ನೋಡಿ ಸಮಾಧಾನಗೊಂಡು ಸಂತೋಷವನ್ನು ಹೃದಯದಲ್ಲಿ ತುಂಬಿಕೊಳ್ಳುತ್ತಾನೆ. ಇನ್ನು ಹಾಗೆ ಮೂರನೇ ಒಂದು ಪ್ಯಾರದಲ್ಲಿ ಬರುವಂಥದನ್ನ ನೋಡೋಣ. ravana ತನ್ನ ಬಗ್ಗೆ ತಾನೇ ಗರ್ವ ಅಂದ್ರೆ ಅಹಂಕಾರ ಪಟ್ಟುಕೊಳ್ಳೋದನ್ನ ಈ ಪದ್ಯ ಭಾಗದಲ್ಲಿ ಕಾಣ್ತೇವೆ. ರಾವಣನು ತನ್ನ ಬಾಹುಗಳನ್ನ ತಾನೇ ಅಭಿಮಾನದಿಂದ ನೋಡಿಕೊಳ್ತಾ ಇದ್ದಾನೆ. ಇನ್ನು ಮುಂದೆ ಸ್ವರ್ಗ, ಮರ್ತ್ಯ, ಪಾತಾಳಗಳೆಂಬ ಮೂರು ಲೋಕಗಳಲ್ಲೂ ನನ್ನನ್ನು ಜಯಿಸಬಲ್ಲವರಾರು, ಯುದ್ಧದಲ್ಲಿ ಎದುರಿಸುವವರು ಯಾರು ಎಂದು ತಾನೇ ಸ್ವತಃ ಗರ್ವ ಪಡುತ್ತಾನೆ ತನ್ನ ಒಂದು ಆ ಬಾಹುಗಳನ್ನ ನೋಡ್ಕೊಳ್ತಾ. ಆ ಬಳಿಕ ಸೀತಾದೇವಿಯ ವದನಾರವಿಂದವನ್ನ ನೋಡುವ ಕಾತರತೆಯುಳ್ಳವನಾಗಿ, ಅಂದ್ರೆ ಸೀತೆಯ ಮುಖವನ್ನ ನೋಡ್ಬೇಕು ಅಂತ ಕಾತರತೆಯುಳ್ಳವನಾಗಿ ರಾವಣನು ಏನ್ ಮಾಡ್ತಾನಪ್ಪ ಅಂತಂದ್ರೆ ಪುಷ್ಪ ಬಾಣಗಳಿಲ್ಲದ ಕಾಮ ದೇವರಂತೆ ಅಲಂಕೃತನಾಗಿ ಸೀತೆಯನ್ನು ಇರಿಸಿರುವ ಸ್ಥಳವಾದ ಪ್ರಮದವನಕ್ಕೆ ಬರುತ್ತಾನೆ. ನೋಡಿ, ಸೀತೆಯನ್ನ ಎಲ್ಲಿ ಇರಿಸಿದ್ದಾರೆ ಅಂತಂದ್ರೆ ಪ್ರಮದವನದಲ್ಲಿ ಸೀತೆಯನ್ನ ಇರಿಸಿದ್ದಾನೆ. ಯಾರು? ravana ಪ್ರಮದವನದಲ್ಲಿ ಸೀತೆಯನ್ನ ಇರಿಸಿದ್ದಾನೆ. ಸರಿ, ಅಲ್ಲಿಗೆ ಬರ್ತಾನೆ. ಹಾಗೆ ವೇಗವಾಗಿ ಬರುತ್ತಿದ್ದಂತಹ ರಾವಣನ ಪುರುಷ ಸೌಂದರ್ಯವನ್ನ ಸೀತಾದೇವಿಯ ಬಳಿಯಲ್ಲಿದ್ದ ಗಂಧರ್ವ ಕಾಂತೆಯರು ಸೀತಾದೇವಿಗೆ ತೋರ್ತಾರೆ. ಅಲ್ಲಿದ್ದಂತಹ ಗಂಧರ್ವ ಕಾಂತೆಯರು ಅಂದ್ರೆ ಕಚರ ಕಾಂತೆಯರು ಅಂತ ಹೇಳ್ತೀವಲ್ವಾ, ರಾಕ್ಷಸ ವರ್ಗಕ್ಕೆ ಸೇರಂತವ್ರು ravana ಬರ್ತಾ ಇದ್ದಾನೆ ಅಂತ ಅಲ್ಲಿದ್ದಂಥವ್ರು ಏನ್ ಮಾಡ್ತಾರೆ, ಹೇಳ್ತಾರೆ. ಇನ್ನು ನೆಕ್ಸ್ಟ್ ನಾಲ್ಕನೆಯ ಪ್ಯಾರದಲ್ಲಿ ಏನ್ ಬರುತ್ತೆ ನೋಡೋಣ. ರಾವಣನ ಬಗ್ಗೆ ಸೀತಾದೇವಿ ಯಾವ ಭಾವನೆಯನ್ನ ಹೊಂದಿದ್ಲು ಎನ್ನುವುದು ಈ ಪದ್ಯ ಭಾಗದಲ್ಲಿ ವ್ಯಕ್ತವಾಗುತ್ತೆ. ರಾವಣನ ಅಪ್ರತಿಮವಾದ ರೂಪವು ಸೀತಾದೇವಿಗೆ ಯಾವ ರೀತಿಯಾಗಿ ಕಾಣಿಸುತ್ತೆ ಅಂತಂದ್ರೆ ಕೇವಲ ಹುಲ್ಲು ಕಡ್ಡಿಗಿಂತಲೂ ಅಲ್ಪವಾಗಿ ತೋರುತ್ತೆ. ಯಾಕಂದ್ರೆ ರಾಮನ ಹೊರತಾಗಿ ಯಾವನೇ ಪರಪುರುಷನನ್ನ ಕನಸಿನಲ್ಲಿಯೂ ಕೂಡ ಎಣಿಸಿದವಳಲ್ಲ ಸೀತಾದೇವಿ. ಅಂತಹ ಪತಿವ್ರತೆಯಾಗಿದ್ಲು. ಪತಿಭಕ್ತಿಯಲ್ಲಿ ಸೀತಾದೇವಿಗೆ ಸರಿಸಾಟಿಯಾದ ಪುಣ್ಯವತಿಯರು ಪತಿವ್ರತೆಯರು ಇನ್ನೊಬ್ಬರಿರಲು ಸಾಧ್ಯವಿಲ್ಲ. ಇದಿಷ್ಟು ನಾಲ್ಕನೇ ಪ್ಯಾರದಲ್ಲಿ ಬರುವಂಥದ್ದು ವಿದ್ಯಾರ್ಥಿ ಮಿತ್ರರೇ. ಇನ್ನು ಐದನೇ ಪ್ಯಾರದಲ್ಲಿ ಬರುವಂಥದ್ದನ್ನ ನೋಡೋಣ. ಐದನೇ ಪ್ಯಾರದಲ್ಲಿ ಏನ್ ಬರುತ್ತೆಪ್ಪ ಅಂತಂದ್ರೆ, ರಾವಣನು ಸೀತಾದೇವಿಯ ಬಳಿಗೆ ಬರುವಾಗ ಆಕೆಯಲ್ಲಿ ಉಂಟಾದ ಕಳವಳ ನೋಡಿ. ರಾವಣನು ಸೀತಾದೇವಿಯ ಬಳಿಗೆ ಬರುವಾಗ ಆಕೆಯಲ್ಲಿ ಉಂಟಾದ ಕಳವಳವನ್ನ ಈ ಪದ್ಯಭಾಗ ವಿವರಿಸುತ್ತದೆ. ರಾಮಲಕ್ಷ್ಮಣರನ್ನು ಕುರಿತಂತೆ ತಾನು ಇನ್ನೇನು ಕೆಟ್ಟ ವಾರ್ತೆಯನ್ನ ಕೇಳುವೆನೋ ಎಂದು ಆ ತಾವರೆ ಮುಖವುಳ್ಳವಳು ಬರುತ್ತಿರುವ ರಾವಣನನ್ನ ಕಂಡನೆ ಭೀತಿಗೊಂಡು ನಡುಗತೊಡಗಿದಳು. ಇನ್ನೇನ್ ಕೆಟ್ಟ ಸುದ್ದಿ ತಗೊಂಬಂದಿದಾನಪ್ಪ ಅಂತ ಅನ್ಕೊಂಡು ಆ seete ಏನ್ ಮಾಡ್ತಾಳಪ್ಪ ಅಂತಂದ್ರೆ ತಲ್ಲಣಗೊಳ್ತಾಳೆ, ಕಳವಳಗೊಳ್ತಾಳೆ. ಹಾಗೆ ನಡ್ತಾ ಇದ್ದಂತ seete ಸಮೀಪಕ್ಕೆ ravana ಬರ್ತಾನೆ. ravana ಬಂದು ಹೇಳ್ತಾನೆ, ಬಹುರೂಪಿಣಿ ವಿದ್ಯೆಯನ್ನ ನೋಡಿ ಹೇಳ್ತಾ ಹೋಗ್ತಾನೆ, ಬಹುರೂಪಿಣಿ ವಿದ್ಯೆಯನ್ನು ನಾನು ಸಾಧಿಸಿದ್ದೇನೆ ಅಂತ ಹೇಳ್ತಾನೆ. ಯಾರು? ravana. ಇನ್ನು ನನಗೆ ಅಸಾಧ್ಯವಾದ ಶತ್ರುಪಕ್ಷವೆಂಬುದಿಲ್ಲ, ನನಗೆ ಇನ್ಯಾರು ಕೂಡ ಶತ್ರುಗಳೇ ಇಲ್ಲ. ನೀನು ನಿನ್ನ ನೆಚ್ಚಿನ ರಾಮನ ಯೋಚನೆಯನ್ನ ಬಿಟ್ಟು ನನ್ನನ್ನು ಹೊಂದಿ ಸಾಮ್ರಾಜ್ಯ ಸುಖವನ್ನ ಅನುಭವಿಸು ಅಂತ ಹೇಳ್ತಾನೆ. ಆಗ ಸೀತಾದೇವಿ ಅವನ ಮಾತನ್ನ ಕೇಳಿದಾಗ ತುಂಬಾನೇ ದುಃಖ ಪಡ್ತಾಳೆ. ಯಾರು? ಸೀತಾದೇವಿ. ಆಯ್ತಲ್ವ ವಿದ್ಯಾರ್ಥಿ ಮಿತ್ರರೇ? ಇದು ಐದನೇ ಪ್ಯಾರದಲ್ಲಿ ಬರುವಂತಹ ಒಂದು ಸಾರಾಂಶ. ಇನ್ನು ಆರನೇ ಪ್ಯಾರವನ್ನ ನೋಡ್ತಾ ಹೋಗೋಣ. ಆರನೇ ಪ್ಯಾರದಲ್ಲಿ ಏನೇನು ಸಾರಾಂಶ ಬರುತ್ತೆ ನೋಡಿ. ಇದು ಆರನೇ ಪ್ಯಾರ. ಸರಿ, ಈ ರೀತಿಯಾಗಿ ನನ್ನ ಸಾಮ್ರಾಜ್ಯ ಸುಖವನ್ನ ಅನುಭವಿಸು ಅಂತ ಹೇಳಿದ್ದಾನೆ. ಆಗ ಸೀತೆಯ ಪ್ರತ್ಯುತ್ತರ ಏನಿರುತ್ತೆ? ಅವಳೇನಾಗ್ತಾಳೆ? ಮೂರ್ಛೆ ಹೋಗ್ತಾಳೆ. ಮೂರ್ಛೆ ಹೋದಂತಹ ಸಂದರ್ಭ ಈ ಭಾಗದಲ್ಲಿ ನಾವು ಕಾಣ್ತೇವೆ. ರಾವಣನ ಮಾತಿಗೆ ಪ್ರತಿಸ್ಪಂದಿಸಿದ seete ಹೀಗೆ ಹೇಳ್ತಾಳೆ, ಕರುಣಿಸುವುದಿದ್ದರೆ ದಶವದನನ್ನೇ, ನೀನ್ ನನ್ಗೇನಾದ್ರೂ ಸಹಾಯ ಮಾಡೋ ಹಾಗಿದ್ರೆ ಶ್ರೀರಾಮನ ಆಯಸ್ಸಿನ ಪ್ರಾಣದವರೆಗೆ, ಶ್ರೀರಾಮ ಬದುಕಿರುವವರೆಗೂ ಕೂಡ, ಶ್ರೀರಾಮನ ಆಯಸ್ಸು ಇರುವವರೆಗೂ ಕೂಡ ಇಲ್ಲಿಗೆ ಬರಬೇಡ ಅಂತ ಹೇಳ್ತಾಳೆ seete. ಆಕೆಗೆ ಗೊತ್ತು ರಾವಣನಿಂದ ರಾಮನನ್ನ ಏನೂ ಮಾಡಲು ಸಾಧ್ಯವಿಲ್ಲ ಎಂದು. ಅಲ್ಲದೆ ರಾವಣನು ತನ್ನ ಕಾರಣಕ್ಕಾಗಿ ಬಂದಿರುವುದು ಆಕೆಗೆ ಎಳ್ಳಷ್ಟು ಕೂಡ ಇಷ್ಟ ಇರಲಿಲ್ಲ. ಹಾಗೆ ಹೇಳಿದವಳೆ ಪ್ರಜ್ಞೆಯನ್ನ ಕಳ್ಕೊಳ್ತಾಳೆ. ಪ್ರಜ್ಞೆ ಕಳ್ಕೊಂಡು ಭೂಮಿಯ ಮೇಲೆ ಬೀಳ್ತಾಳೆ seete. ಸರಿ, ಭೂಮಿಯ ಮೇಲೆ ಬಿದ್ದಾಗ ನೆಕ್ಸ್ಟ್ ಏನಾಗುತ್ತಪ್ಪ ಅಂತಂದ್ರೆ ಅದು ಏಳನೇ ಒಂದು ಪ್ಯಾರದಲ್ಲಿ ನೋಡೋಣ.
ರಾವಣನು ತನ್ನ ಕಾರಣದಿಂದ ಆದ ಅಚಾತುರ್ಯಕ್ಕೆ ಪರಿತಪಿಸುವ ಸಂದರ್ಭ ಇಲ್ಲಿ ನಾವು ಕಾಣ್ತೇವೆ. ಜಾನಕಿಯು ಮೂರ್ಛಿತಳಾಗಿದ್ದಾಳೆ. ರಾವಣನಲ್ಲಿ ಅನುಕಂಪ ಹುಟ್ಟುತ್ತದೆ. ಆತ ಆಕೆಯ ಬಗೆಗೆ ಕರುಣೆ ತೋರುತ್ತಾನೆ. ಅಲ್ಲದೆ ತನ್ನನ್ನು ತಾನೇ ಬೈದುಕೊಳ್ತಾನೆ. ಕರ್ಮಾಧೀನನಾಗಿ ತಾನು ಮಾಡಿದ ಹೀನ ಕರ್ಮದ ಪರಿಣಾಮ ಎಷ್ಟು ಘೋರವಾದುದು ಎಂದು ಅರಿತು ತನ್ನನ್ನೇ ತಾನು ದೂಷಿಸಿಕೊಂಡು ಪರಿತಪಿಸುತ್ತಾನೆ. ಅಯ್ಯೋ, ನಾನು ಹೀಗೆ ಮಾಡದ್ನಲ್ಲ, ನಾನು ಹೀಗೆ ಮಾಡಬಾರ್ದಿತ್ತು ಅನ್ನುವಂಥದ್ದನ್ನ ನಾವು ಇಲ್ಲಿ ಏಳನೇ ಒಂದು ಪ್ಯಾರದಲ್ಲಿ ಕಾಣ್ತೇವೆ. ಇನ್ನು ಎಂಟನೇ ಪ್ಯಾರವನ್ನ ನೋಡೋಣ ವಿದ್ಯಾರ್ಥಿ ಮಿತ್ರರೇ. ಎಂಟನೇ ಪ್ಯಾರದಲ್ಲಿ ಇನ್ನು ಹಾಗೆ ಎಂಟನೇ ಪ್ಯಾರವನ್ನ ನೋಡ್ತಾ ಹೋಗೋಣ ವಿದ್ಯಾರ್ಥಿ ಮಿತ್ರರೇ. ಈ ಪ್ಯಾರದಲ್ಲಿ ಈ ಭಾಗವು ಪದ್ಯದ ಶೀರ್ಷಿಕ ಭಾಗವಾಗಿದೆ. ಕದಡಿ ಹೋದ ಕೊಳದ ನೀರು ತನ್ನಷ್ಟಕ್ಕೆ ತಿಳಿಗೊಳ್ಳುವಂತೆ ರಾವಣನಿಗೆ ತನ್ನೊಳಗೆ ಬದಲಾವಣೆಯಾಯಿತು. seete ಮೂರ್ಛಿತಳಾಗುವವರೆಗೂ ravana ಮನಸ್ಸು ಕಲುಷಿತಗೊಂಡಿರುತ್ತೆ. ಯಾವಾಗ seete ನೇರವಾಗಿ ತನ್ನ ಮನಸ್ಸಿನಲ್ಲಿ ತಾನು ಹೊಂದಿದ್ದ ನಿಲುವನ್ನ ವ್ಯಕ್ತಪಡಿಸಿದಳೋ ಆಗ ರಾವಣನಿಗೆ ತಾನು ಮಾಡುತ್ತಿರುವುದು ತಪ್ಪೆನಿಸತೊಡಗುತ್ತೆ. ಅದುವರೆಗೂ ಕದಡಿದ್ದ ರಾವಣನ ಮನಸ್ಸು ಎಂಬ ಕೊಳ ತನ್ನ ತಪ್ಪಿನ ಅರಿವಿನ ನಂತರ ತಿಳಿಯಾಗತೊಡಗುತ್ತೆ. ಉದಾತ್ತನಾದವನಲ್ಲಿ ಕಳಂಕದ ಪ್ರೀತಿ ಹೇಗೆ ಹುಟ್ಟಲಾರದೋ ಹಾಗೆ ರಾವಣನಿಗೆ ಸೀತೆಯಲ್ಲಿ ವೈರಾಗ್ಯ ಹುಟ್ಟಿತು. ಇಲ್ಲಿ ravana ಉದಾತ್ತ ನಾಯಕನಾಗಿ ಗುರುತಿಸಿಕೊಳ್ಳುವುದು ಇಲ್ಲಿನ ಕಾವ್ಯದ ವಿಶೇಷವಾಗಿದೆ ಅಂತಲೇ ಹೇಳಬಹುದು. ಇನ್ನು ಎಂಟನೆಯ ಪ್ಯಾರವನ್ನ ನೋಡ್ತಾ ಹೋಗೋಣ ವಿದ್ಯಾರ್ಥಿ ಮಿತ್ರರೇ. ಓಕೆ, ಒಂಬತ್ತನೇ ಪ್ಯಾರವನ್ನ ನೋಡ್ತಾ ಹೋಗೋಣ. ಒಂಬತ್ತನೇ ಪ್ಯಾರದಲ್ಲಿ ಏನಿದೆ, ಕವಿ ಇಲ್ಲಿ ಹೋಲಿಕೆಯನ್ನ ಕೊಡುತ್ತಾ ರಾವಣನು ಸೀತೆಯ ವ್ಯಾಮೋಹದಿಂದ ಬಿಡಿಸಿಕೊಂಡ ಪರಿಯನ್ನ ವಿವರಿಸುವುದನ್ನು ನಾವು ಇಲ್ಲಿ ಗುರುತಿಸಬಹುದು. ಇಲ್ಲಿ ರಾವಣನನ್ನ ಕವಿ ಸೂರ್ಯನಿಗೆ ಹೋಲಿಸ್ತಾನೆ. ನೋಡಿ, ರಾವಣನನ್ನ ಯಾರು ಹೋಲಿಸ್ತಾನಪ್ಪ ಅಂದ್ರೆ ಕವಿ ಸೂರ್ಯನಿಗೆ ಹೋಲಿಸ್ತಾನೆ. ತನಗೆ ಅಂಟಿಕೊಂಡ ಸಂಜೆಯ ಅನುರಾಗವನ್ನ ರವಿಯು ಕಳೆದುಕೊಂಡು ಹೇಗೆ ಮರುದಿನ ಮತ್ತೆ ಕಾಂತಿಯುಕ್ತನಾಗಿ ಕಾಣುತ್ತಾನೆಯೋ ಹಾಗೆ ರಾವಣನು ಕೂಡ ತಾನು ಹೊಂದಿದ್ದ ಕೆಟ್ಟದ್ದನ್ನ ಕಳೆದು ಪರಿಶುದ್ಧನಾಗ್ತಾನೆ. ಉದಾತ್ತನಾದವನು ತನ್ನ ಮನಸ್ಸಿನ ದುರಾಸೆಯಿಂದ ಕೆಟ್ಟದನ್ನ ಆಚರಿಸಿದರೂ ಅರಿವು ಮೂಡಿದ ಮೇಲೆ ಅದನ್ನು ಬಿಡದಿರುತ್ತಾನೆಯೇ, ಅಂದ್ರೆ ಖಂಡಿತವಾಗಿ ಬಿಡ್ತಾನೆ ಎನ್ನುವುದಾಗಿ ಹೇಳುವ ಕವಿ ರಾವಣನ ಶ್ರೇಷ್ಠವಾದ ವ್ಯಕ್ತಿತ್ವದ ಬಗ್ಗೆ ಹೇಳ್ತಾನೆ. ಈ ಒಂದು ಪ್ಯಾರದಲ್ಲಿ ರಾವಣನ ಒಂದು ಶ್ರೇಷ್ಠವಾದ ವ್ಯಕ್ತಿತ್ವದ ಬಗ್ಗೆ ಹೇಳ್ತಾ ಹೋಗ್ತಾನೆ. ಮನಸ್ಸಿನಲ್ಲಿ ಮೂಡಿದ ಕಾರುಣ್ಯ ರಸದಿಂದ ಸೀತೆಯಲ್ಲಾದ ಅನುರಕ್ತತೆಯನ್ನ ತಿಕ್ಕಿ ತೊಳೆಯುವಂತೆ ಸಂಪೂರ್ಣವಾಗಿ ಕಳೆದುಕೊಂಡು ತನ್ನನ್ನು ತಾನು ಅರಿತುಕೊಂಡು ತನ್ನೊಳಗೆ ಆಲೋಚಿಸಿ ತನ್ನ ಆಪ್ತ ಪುರುಷರ ಮಂತ್ರಿ ಪರಿಷತ್ತಿನ ಜನರನ್ನ ಉದ್ದೇಶಿಸಿ ಹೀಗೆ ಹೇಳ್ತಾ ಹೋಗ್ತಾನೆ. ಹಾಗೆ 10ನೇ ಪ್ಯಾರವನ್ನ ನೋಡ್ತಾ ಹೋಗೋಣ ವಿದ್ಯಾರ್ಥಿ ಮಿತ್ರರೇ. 10ನೇ ಪ್ಯಾರ ನೋಡಿ, ಇದೆ 10ನೇ ಪ್ಯಾರ. 10ನೇ ಪ್ಯಾರ ನೋಡ್ತಾ ಹೋಗೋಣ. 10ನೇ ಪ್ಯಾರದಲ್ಲಿ ಏನಿದೆ ಅಂದ್ರೆ ರಾವಣನ ಅರಿವಿನ ಮಾತುಗಳನ್ನ ಕವಿ ಇಲ್ಲಿ ವಿವರಿಸ್ತಾ ಹೋಗ್ತಾನೆ. ಏನೇನು ಅರಿವಿಗೆ ಬಂತು ಅನ್ನೋದನ್ನ ರಾವಣನೇ ಹೇಳುವಂತೆ seete ಸದ್ಗುಣಿ ಅಂತ ಹೇಳ್ತಾನೆ ravana. ಆ ಸದ್ಗುಣತ್ವವನ್ನು ಆಚರಿಸುವ ಸಲುವಾಗಿ ತನ್ನ ಕಡೆಗೆ ಗಮನ ಹರಿಸಿರ್ಲಿಲ್ಲ. ನನ್ನ ದಿವ್ಯವಾದ ವಸ್ತ್ರ, ಆಭರಣ ಅಂಗ ಸುಖದ ಆಮಿಷಗಳನ್ನು ಒಪ್ಪದೆ ಗಂಧರ್ವ ರಾಜಲಕ್ಷ್ಮಿಯನ್ನು ಹುಲ್ಲುಕಟ್ಟಿಗೆ ಸಮಾನವಾಗಿ ಭಾವಿಸ್ತಾಳೆ. ಅವನ ರೂಪವನ್ನ ಕೇವಲ ಒಂದು ಹುಲ್ಲಿನ ಕಡ್ಡಿ ಅಂತ ಆಕೆ ಭಾವಿಸ್ತಾಳೆ. ಯಾರು? seete. ನೋಡಿ ಎಷ್ಟು ಸೊಗಸಾಗಿ ಹೇಳ್ತಾ ಹೋಗ್ತಾಳೆ ಆಕೆ. ಕೇವಲ ಹುಲ್ಲಿನ ಕಡ್ಡಿ ಅಂತ ಭಾವಿಸಿದಳು ಈ ಸತಿ. ಅದು ಅಲ್ಲದೆ ನಾನು ಪೌರುಷ ಪ್ರಣಿ, ನನ್ನ ಪಾಪದಿಂದ ಹೀಗೆ ಗುಣಹಾನಿಯನ್ನು ಬಯಸುತ್ತೇನೆಯೇ ಎಂದು ಆತ ಹೇಳಿಕೊಳ್ಳುತ್ತಾನೆ. ಇನ್ನು 11ನೆಯ ಪ್ಯಾರವನ್ನ ನೋಡೋಣ ವಿದ್ಯಾರ್ಥಿ ಮಿತ್ರರೇ. 11ನೇ ಪ್ಯಾರದಲ್ಲಿ ಏನೇನು ಬರುತ್ತೆ ಅಂತೇಳಿ ಇಲ್ಲಿ ರಾವಣನ ಪಶ್ಚಾತ್ತಾಪದ ಮಾತುಗಳನ್ನ ಕಾಣಬಹುದಾಗಿದೆ. ravana ಹೇಳುವಂತೆ ಪ್ರಾಣಪ್ರಿಯರಾದ ರಾಮ ಸೀತೆಯರನ್ನ ದೂರ ಮಾಡಲು ನನಗೆ ಯಾವ ಪೂರ್ವಯೋಜಿತ ಕಾರಣಗಳು ಇರಲಿಲ್ಲ. ಬದಲಾಗಿ ನನ್ನ ಕರ್ಮವಶದಿಂದ ನಾನು ಇವರನ್ನು ಪರಸ್ಪರ ದೂರಾಗುವಂತೆ ಮಾಡಿದೆನು. ಮನ್ಮಥನ ಬಾಣಕ್ಕೆ ತುತ್ತಾಗಿ ಅವಿವೇಕತನದಿಂದ ಕುಲದ ಹಿರಿಮೆಯನ್ನು ನಾನೇ ನಾಶ ಮಾಡುವಂತೆ ಈ ಹೀನ ಕಾರ್ಯವನ್ನು ಮಾಡಿದೆನು ಎನ್ನುತ್ತಾನೆ ಈ ravana. ಇನ್ನು ಆ ಮುಂದಿನ ಒಂದು ಪ್ಯಾರ, 12ನೆಯ ಪ್ಯಾರವನ್ನ ನೋಡೋಣ ವಿದ್ಯಾರ್ಥಿಗಳೇ. 12ನೇ ಪ್ಯಾರದಲ್ಲಿ ravana ಮತ್ತೆ ತನ್ನ ಪಶ್ಚಾತ್ತಾಪದ ಮಾತುಗಳನ್ನ ಮುಂದುವರಿಸ್ತಾ ಹೇಳ್ತಾನೆ. ರಾಮನಿಂದ ಅಗಲುವಂತೆ ಮಾಡಿ ನಾನು ಈ ಮಾನಿನಿಗೆ, ಮಾನಿನಿ ಅಂತಂದ್ರೆ seete, ಈ ಮಾನಿನಿಗೆ ಇಷ್ಟು ದುಃಖವನ್ನ ಕೊಟ್ಟೆ. ಕಾಮ ವ್ಯಾಮೋಹಕ್ಕೆ ಒಳಗಾಗಿದ್ದರಿಂದಾಗಿಯೇ ಕೆಟ್ಟ ಯಶಸ್ಸು ಎಂಬ ಭೇರಿಯ ನಾದ ಎಲ್ಲೆಡೆ ಹರಡುವಂತಾಯ್ತು ಎಂದು ಆ ravana ಮನಸ್ಸಿನಲ್ಲೇ ಏನ್ ಮಾಡ್ತಾನಪ್ಪ ಅಂತಂದ್ರೆ ಆತ ನೊಂದ್ಕೊಳ್ತಾ ಹೋಗ್ತಾನೆ. ಇನ್ನು 13ನೆಯ ಪ್ಯಾರದಲ್ಲಿ ನೋಡೋಣ ಏನ್ ಬರುತ್ತೆ ಅಂತೇಳಿ. ತನ್ನ ತಮ್ಮನ ವಿವೇಚನೆಯ ಮಾತುಗಳನ್ನ ಕಡೆಗಣಿಸಿದ್ದಕ್ಕಾಗಿ ತೆರಬೇಕಾದ ಬೆಲೆಯ ಕುರಿತು ravana ಇಲ್ಲಿ ನೊಂದ್ಕೊಳ್ತಾನೆ. ಆತನ ತಮ್ಮ ಯಾರಪ್ಪ ಅಂತಂದ್ರೆ ವಿಭೀಷಣ. ಆತನ ತಮ್ಮ ಯಾರೋ? ರಾವಣನ ತಮ್ಮ ವಿಭೀಷಣ. ಸರಿ, ನನಗೆ ವಿಭೀಷಣನು ಆದರದಿಂದಲೇ ಹಿತನುಡಿಗಳನ್ನ ಹೇಳ್ತಾನೆ ರಾವಣನಿಗೆ. ಆದ್ರೆ ಆತನ ಮಾತುಗಳನ್ನ ಕೇಳೋದಿಲ್ಲ. ಆತನನ್ನ ವಿನಯವಂತನಲ್ಲದ ನಾನು, ದುರ್ವ್ಯಸನಿಯಾದ ನಾನು ಬೆದರಿಸಿ ಹೆದರಿಸಿ ವಿನಯವಂತನಾದ ನನ್ನ ತಮ್ಮನನ್ನ ಹೊಡೆದೋಡಿಸಿ ಲಂಕೆಯಿಂದ ಹೊರಕ್ಕೆ ಕಳುಹಿಸಿದೆ. ತನ್ನ ತಮ್ಮನನ್ನ ಲಂಕೆಯಿಂದ ಹೊರಗಡೆಗೆ ಕಳಿಸ್ಬಿಟ್ಟಿರ್ತಾನೆ, ತನ್ನ ರಾಜ್ಯದಿಂದ ಆಚೆ ಕಳಿಸ್ಬಿಟ್ಟಿರ್ತಾನೆ. ವ್ಯಸನಗಳ ಹಿಡಿತಕ್ಕೆ ಸಿಲುಕಿದ ಯಾವನೂ ಅನುರಾಗದ ಸೆಳವಿನಿಂದ ಯಾವುದು ಹಿತ ಯಾವುದು ಅಹಿತ ಎಂಬ ಚಿಂತನೆಯನ್ನ ಏಕೆ ಮಾಡುತ್ತಾನೆ ಎನ್ನುತ್ತಾ ತನ್ನಿಂದ ಆದ ಅಚಾತುರ್ಯಕ್ಕೆ ಆತ ಏನ್ ಮಾಡ್ತಾನಪ್ಪ ಅಂತಂದ್ರೆ ಮರುಗ್ತಾನೆ. ಯಾರು? ravana. ಒಳಗಡೆನೆ ಮರುಗ್ತಾನೆ, ದುಃಖವನ್ನ ಪಡ್ತಾನೆ. ಇನ್ನು 14ನೆಯ ಪ್ಯಾರವನ್ನ ನೋಡೋಣ. 14ನೆಯ ಪ್ಯಾರ ಏನೇನಿದೆ ಅನ್ನುವಂಥದ್ದು ಈ ಒಂದು ಪ್ಯಾರದಲ್ಲಿ ಸಾರಾಂಶ. ವ್ಯಸನಕ್ಕೆ ಬಲಿಬಿದ್ದ ಮನುಷ್ಯನಿಗೆ ಯಾವುದೂ ಮುಖ್ಯವಾಗುವುದಿಲ್ಲ ಎಂಬುದನ್ನ ಕವಿ ಈ ಪದ್ಯಭಾಗದಲ್ಲಿ ವಿವರಿಸ್ತಾ ಹೋಗ್ತಾನೆ. ದುಶ್ಚಟಗಳಿಗೆ ಕೈ ಹಾಕಿದ್ರೆ ಅಲ್ಲಿ ಮನುಷ್ಯ ಏನ್ ಮಾಡ್ತಾನಪ್ಪ ಅಂತಂದ್ರೆ ಅದಕ್ಕೇನಾದ್ರು ಬಲಿ ಆಯ್ತು ಅಂತಂದ್ರೆ ಏನೇನ್ ಆಗತ್ತೆ ಅನ್ನುವಂಥದ್ದನ್ನ ಹೇಳ್ತಾ ಹೋಗ್ತಾನೆ. ಸರಿ, ನೋಡೋಣ ಏನೇನಾಗುತ್ತೆ ಅಂತ.
ವ್ಯಸನಕ್ಕೆ ಬಲಿಬಿದ್ದ ಮನುಷ್ಯನಿಗೆ ಯಾವುದು ಮುಖ್ಯವಾಗುವುದಿಲ್ಲ ಎಂಬುದನ್ನು ಕವಿ ಈ ಪದ್ಯ ಭಾಗದಲ್ಲಿ ವಿವರಿಸುತ್ತಾನೆ. ವ್ಯಸನಕ್ಕೆ ಬಲಿಬಿದ್ದ ಮನುಷ್ಯನು ತನ್ನ ಯಶಸ್ಸಿನ ನಾಶವನ್ನು, ತನಗೆ ಸೋಲು ಅಂಟಿಕೊಂಡಿದ್ದನ್ನ, ತನ್ನ ಅಭಿಮಾನದ ಕೇಡನ್ನು, ಹಿರಿತನದ ಭಾವನೆಯನ್ನು, ಬೇರೆ ಜನ್ಮಗಳಿಂದ ಪಡೆದುಕೊಂಡ ಉತ್ತಮ ಗತಿಯನ್ನು, ಆತ್ಮೀಯ ಗೆಳೆಯರ ವ್ಯಥೆಯನ್ನು, ಜನರು ಆಡಿಕೊಳ್ಳುವ ಅಪವಾದವನ್ನು, ವಿಷಯ ಲಾಲಸೆಗಳೆಂಬ ಮದ್ಯದ ಅಮಲೇರಿದ ಮನಸ್ಸಿನವರಾದ ವ್ಯಸನಿಗಳಾದವರು ಯಾರೇ ಆಗಲಿ ಇದನ್ನೆಲ್ಲ ಹೇಗೆ ತಿಳಿಯುತ್ತಾರೆ? ಅಂತಹವರು ವಿಷಯ ಸುಖವೆಂಬ ಮದ್ಯದ ಅಮಲಿಗೊಳಗಾಗಿ ವಿವೇಚನೆಯನ್ನ ಕಳೆದುಕೊಳ್ತಾರೆ. ಯಾರು ಸುಖದ ಸುಪ್ಪತ್ತಿಗೆನಲ್ಲಿ ಮೆರಿತಾ ಇರ್ತಾರೆ, ಅವ್ರೇನಾದ್ರೂ ಕೂಡ ದುರ್ವ್ಯಸನೆಗೆ ಒಳಗಾದ್ರೆ ಅಮಲಿಗೊಳಗಾಗಿ ವಿವೇಚನೆಯನ್ನ ಕಳ್ಕೊಳ್ತಾರೆ ಅಂತ ಇಲ್ಲಿ ಕವಿ ಹೇಳ್ತಾ ಹೋಗ್ತಾ ಇರುವಂತ. ಇನ್ನು ಕೊನೆಯ ಪ್ಯಾರದಲ್ಲಿ ಏನಿದೆ ಅನ್ನೋದನ್ನ ನೋಡೋಣ. ಸರಿ, ಕೊನೆಯ ಪ್ಯಾರ. ಈಗಲೇ ಸೀತೆಯನ್ನು ಕೊಂಡೊಯ್ದು ರಾಘವನಿಗೆ ಒಪ್ಪಿಸುವುದೇ ಎಂದಾದರೆ ನನ್ನ ಪರಾಕ್ರಮ, ಹೆಚ್ಚಿನದ್ದಾದ ಸಾಮರ್ಥ್ಯ, ವೀರತ್ವ, ಗಳಿಸಿದ ಹೆಸರು, ಬಿರುದುಗಳು ವ್ಯರ್ಥವಾಗಿ ಹೋಗುತ್ತವೆ. ನೋಡಿ, ಅಕಸ್ಮಾತ್ ಏನಾದ್ರೂ ಕೂಡ ನಾನು ಕರ್ಕೊಂಡೋಗಿ ಅವನಿಗೆ ಒಪ್ಪಿಸ್ಬೋದು. ನಾನು ಒಪ್ಪಿಸ್ಬಿಟ್ರೆ ನನ್ನ ಸಾಮರ್ಥ್ಯ, ನನ್ನ ವೀರತ್ವ, ನಾನು ಗಳಿಸಿದಂತಹ ಹೆಸರು, ಬಿರುದುಗಳೆಲ್ಲ ವ್ಯರ್ಥವಾಗಿ ಹೋಗ್ತವೆ, ಮುಂದೆಂದೂ ಸರಿಪಡಿಸದಂತೆ ಕೆಟ್ಟು ಹೋಗ್ತವೆ. ಹಾಗೆ ಆಗದಿರ್ಬೇಕಾದ್ರೆ ತನ್ನ ಬಾಹುಬಲವನ್ನ ಎರಡು ಸೇನೆಗಳು ಹೊಗಳುವಂತೆ ಯುದ್ಧ ಮಾಡಿ ಯುದ್ಧಾಂತ್ಯದಲ್ಲಿ ರಾಮ ಲಕ್ಷ್ಮಣರನ್ನ ಏನ್ ಮಾಡಿ ರಥಹೀನರನ್ನಾಗಿ ಮಾಡಿ, ರಥವಿಹೀನರನ್ನಾಗಿ ಮಾಡಿ ಸೆರೆ ಹಿಡಿದು ಆ ಬಳಿಕ ಸೀತೆಯನ್ನು ಕೊಡುತ್ತೇನೆ ಅಂತ ಹೇಳ್ತಾನೆ. ಯಾರು? ravana. ತನ್ನ ಪರಾಕ್ರಮವನ್ನು ನಾನು ತೋರಿಸ್ಲೇಬೇಕು. ಅಕಸ್ಮಾತ್ ನಾನೇನಾದ್ರೂ ಕೂಡ ರಾಮನಿಗೆ ಸೀತೆಯನ್ನು ಒಪ್ಪಿಸ್ಬಿಟ್ರೆ ನಾನು ಮಾಡಿದಂತಹ ಹೆಸರೇನಿದೆ, ಸಾಮರ್ಥ್ಯ, ವೀರತ್ವ, ಬಿರುದು ಎಲ್ಲ ಕೂಡ ವ್ಯರ್ಥ ಆಗೋಗುತ್ತೆ. ಬೇಕಾದ್ರೆ ಅವನ್ನ ಸೆರೆ ಹಿಡಿದು ಆಮೇಲೆ ನಾನು ಸೀತೆಯನ್ನು ಒಪ್ಪಿಸ್ತೀನಿ ಅನ್ನುವಂತಹ ನಿರ್ಣಯವನ್ನ ಕೈಗೊಂಡು ಏನ್ ಮಾಡ್ತಾನಪ್ಪ ಅಂದ್ರೆ ಆತ ಅರಮನೆಗೆ ಬರ್ತಾನೆ. ಇದಿಷ್ಟು ವಿದ್ಯಾರ್ಥಿ ಮಿತ್ರರೇ kadadida salilam tilivandade ಪದ್ಯದ ಸಂಪೂರ್ಣವಾದಂತಹ ಸಾರಾಂಶ ಆಗಿದೆ. ಹಾಗೆ ನಿಮ್ಗೆ ಯಾವ್ಯಾವ ಪಾಠದ Notes ಬೇಕು, ಯಾವ ಪದ್ಯದ ಸಾರಾಂಶ ಬೇಕು, ಯಾವುದು ಒಂದು ಇಂಪಾರ್ಟೆಂಟ್ ಕ್ವಶನ್ಸ್ ಬೇಕು ಅನ್ನೋದನ್ನ ನಮಗೆ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ. ಆಲ್ರೆಡಿ ಆನ್ಯುವಲ್ ಎಕ್ಸಾಮ್ಗೆ ಸಂಬಂಧಪಟ್ಟ ಹಾಗೆ ಇಂಪಾರ್ಟೆಂಟ್ ಕ್ವಶನ್ಸ್ ನ ಅಪ್ಲೋಡ್ ಮಾಡ್ತಾ ಹೋಗ್ತಾ ಇದ್ದಾವೆ. ನಿಮ್ಮ ಎಲ್ಲಾ ವಾಟ್ಸ್ಆಪ್ ನಲ್ಲಿ ಇರುವಂತಹ ಫ್ರೆಂಡ್ಸ್ ಗ್ರೂಪ್ಗೆ ಶೇರ್ ಮಾಡಿ, college ಗ್ರೂಪ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ಸಂಪೂರ್ಣವಾಗಿ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಜೈ ಹಿಂದ್, ಜೈ karnataka ಮಾತೆ.